ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ ಸಹಾರ ವಕ್ಷಸ್ಥಲ ಶೋಭಿಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಭಗವಂತ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ನುಡಿಯುತ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ಎಲ್ಲವನ್ನೂ ಎಲ್ಲವನ್ನೂ ಬಿಟ್ಟು, ಎಲ್ಲದರ ಮೇಲಿನ ಆಶೆ ಮಮಕಾರವನ್ನು ಬಿಟ್ಟು, ಎಲ್ಲದರ ಮೇಲೆ ಇರುವ ಭರವಸೆ ವಿಶ್ವಾಸವನ್ನ ಮಾಡದೆ ನನ್ನನ್ನೇ ಪೂರ್ಣವಾಗಿ ಆಶ್ರಯಿಸುತ್ತಾರೋ, ಯಾರು ವಿವಿಧ ಪೂಜೆ, ಆರಾಧನೆ, ಹೋಮ, ಧ್ಯಾನ, ಚಿಂತನ, ಕೀರ್ತನ, ಶ್ರವಣ, ಮನನಾದಿಗಳಿಂದ ನನ್ನನ್ನೇ ಉಪಾಸನೆ ಮಾಡುತ್ತಾರೋ ಅಂತಹ ಶ್ರೇಷ್ಠ ಭಕ್ತರ ಯೋಗಕ್ಷೇಮವನ್ನು ಖಂಡಿತ ನಾನು ನೋಡಿಕೊಳ್ಳುತ್ತೇನೆ, ಇದರಲ್ಲಿ ಯಾವ ರೀತಿಯ ಸಂಶಯವೂ ಬೇಡ ಎಂದು ಶ್ರೀಕೃಷ್ಣ ನುಡಿಯುತ್ತಾನೆ. ಈ ಏಕಾದಶಿ ವ್ರತಕ್ಕೂ ಈ ಮಾತು ಅನ್ವಯಿಸುತ್ತದೆ. ಭಗವಂತನ ಅನುಗ್ರಹ ಪಡೆಯಲು ಸರ್ವ ಚಿಂತೆ, ಸರ್ವ ಪಾಪ ಕಳೆದು ಜನ್ಮ ಸಾರ್ಥಕಗೊಳಿಸಿಕೊಂಡು ಮೋಕ್ಷ ಪಡೆಯಲು ಎಲ್ಲ ರೀತಿಯ ವ್ರತ, ಪೂಜೆ, ಆರಾಧನೆಗಳಲ್ಲಿ ಏಕಾದಶಿ ವ್ರತವೊಂದೇ ಭಕ್ತಿಯಿಂದ ಆಚರಿಸಿದರೆ ಸಾಕು. ಯಾಕೆಂದರೆ ಕಲಿಯುಗದಲ್ಲಿ ನಾವು ಮಾಡುವ ಯಾವುದೇ ವ್ರತ, ಪೂಜೆ, ಹೋಮ, ಹವನಗಳು ಪರಿಪೂರ್ಣವಾಗಲು ಸಾಧ್ಯವೇ ಇಲ್ಲ. ಕಲಿಯುಗದ ಈ ಕಲುಷಿತ ವಾತಾವರಣದಲ್ಲಿ ಎಲ್ಲ ರೀತಿಯ ದುಃಖ ಪಾಪವನ್ನು ಕಳೆದುಕೊಂಡು ಜನ್ಮ ಪಾವನಗೊಳಿಸಲು ಹರಿನಾಮ ಶ್ರವಣ, ಹರಿನಾಮ ಪಠಣ, ಹರಿನಾಮ ಉಚ್ಚಾರಣ, ಹರಿಕಥಾ ಶ್ರವಣ, ಹರಿದಿನ ಏಕಾದಶಿಯ ವ್ರತಾಚರಣ ಇದು ಅತ್ಯಂತವಾಗಿ ಭಗವಂತನಿಗೆ ಪ್ರಿಯವಾದುದಾಗಿದೆ. ಎಲ್ಲ ವ್ರತಗಳು ಏಕಾದಶಿ ವ್ರತದ ಹಿಂದೆ ಎಂಬ ಹರಿದಾಸ ಸಾಹಿತ್ಯದ ವಚನವು ಭಗವಂತನ ಇಂಗಿತವೂ ಕೂಡ, ಶಾಸ್ತ್ರದ ಪುರಾಣಗಳ ಸಾರಾಂಶವೂ ಕೂಡ ಇದೇ ಆಗಿದೆ. ಪೂರ್ಣ ವರ್ಷದಲ್ಲಿ ಬರುವ 24 ಏಕಾದಶಿಗಳು, ಇನ್ನು ಕ್ಷಯಮಾಸ ಅಧಿಕ ಮಾಸ ಬರುವಾಗ ಬರುವಂತಹ ಏಕಾದಶಿಗಳು, ಈ ಎಲ್ಲ ಏಕಾದಶಿಗಳಲ್ಲಿ ಈ ಸಂಸಾರದ ವ್ಯವಹಾರದ ವ್ಯಸ್ತತೆಯಿಂದ ಅನೇಕ ವಿಧದ ಆರೋಗ್ಯದ ಸಮಸ್ಯೆ, ಶ್ರದ್ಧೆಯ ಅಭಾವವೂ ಇರುವುದರಿಂದ ಏಕಾದಶಿ ಉಪವಾಸ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಆಗ ಎಲ್ಲ ಏಕಾದಶಿಗಳಲ್ಲಿ ವಿಶೇಷ ಪುಣ್ಯದಾಯಕವಾದ ಕೆಲವು ಏಕಾದಶಿಗಳನ್ನು ಶಾಸ್ತ್ರಗಳು ಪಟ್ಟಿ ಮಾಡಿವೆ. ಅವುಗಳಲ್ಲಿ ಆಷಾಢ ಏಕಾದಶಿ ಅಂದರೆ ಪ್ರಥಮ ಏಕಾದಶಿ, ಕಾರ್ತೀಕ ಏಕಾದಶಿ, ವೈಕುಂಠ ಏಕಾದಶಿಗಳು ಭಗವಂತನಿಗೆ, ಆ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದುದೇ. ಈ ವೈಕುಂಠ ಏಕಾದಶಿ ಒಂದನ್ನೇ ಭಕ್ತಿ ಶ್ರದ್ಧೆಯಿಂದ ಪೂರ್ಣ ನಿರ್ಜಲರಾಗಿ ಉಪವಾಸವಿದ್ದು ನಾವು ಆಚರಿಸಿದರೆ ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿ ಆಚರಣೆ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯು ನಮಗೆ ಲಭಿಸುತ್ತದೆ ಎಂಬುದಾಗಿ ವೈಕುಂಠ ಏಕಾದಶಿಯ ಬಗ್ಗೆ ವಿಶೇಷವಾದ ಮಾತುಗಳು ಕೂಡ ಪುರಾಣದಲ್ಲಿ ಉಕ್ತವಾಗಿದೆ.
ಅದರರ್ಥ ಬೇರೆ ಏಕಾದಶಿಗಳನ್ನು ಆಚರಿಸುವ ಅಗತ್ಯ ಇಲ್ಲ, ವೈಕುಂಠ ಏಕಾದಶಿ ಒಂದು ಮಾಡಿದರೆ ಸಾಕು ಎಂದಲ್ಲ. ಒಂದು ವೇಳೆ ಬೇರೆ ಏಕಾದಶಿಗಳು ಎಲ್ಲ ವ್ರತಗಳಲ್ಲಿ ಅದನ್ನು ನಡೆಸುವಾಗ ಲೋಪದೋಷಗಳು ಉಂಟಾಗಿದ್ದಲ್ಲಿ ಈ ವೈಕುಂಠ ಏಕಾದಶಿಯನ್ನು ನಡೆಸಿದರೆ ಅದು ಪರಿಪೂರ್ಣವಾಗುತ್ತದೆ ಎಂದರ್ಥ. ಇಂತಹ ಅತ್ಯಂತ ಮಹತ್ವದ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಥವಾ ಪುತ್ರದ ಎಂಬ ನಾನಾ ವಿಧವಾದ ಹೆಸರುಳ್ಳ ಧನುರ್ಮಾಸದಲ್ಲಿ ಬರುವ ಏಕಾದಶಿಯು ಎಂದು ಈ ವರ್ಷ ಬರುತ್ತಿದೆ. ವೈಕುಂಠ ಏಕಾದಶಿ ತಿಥಿ ಯಾವಾಗ ಇದೆ, ಯಾವತ್ತು ಆಚರಿಸಬೇಕು, ಪೂಜಾ ಸಮಯವೇನು, ದಾನ ಧರ್ಮಗಳನ್ನು ಈ ದಿನಗಳಲ್ಲಿ ಹೇಗೆ ಮಾಡಬೇಕು ಎಂಬ ಎಲ್ಲ ರೀತಿಯ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಬಗೆಗಿನ ಮಹತ್ವವನ್ನು, ವೈಕುಂಠ ಏಕಾದಶಿಯ ಬಗೆಗಿನ ಪುರಾಣಗಳಲ್ಲಿ ಬರುವ ಕಥೆಯನ್ನು ಕೂಡ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಈ ವರ್ಷ 2025 ಜನವರಿ 10ನೇ ತಾರೀಕು ಶುಕ್ರವಾರ ಕ್ರೋಧಿನಾಮ ಸಂವತ್ಸರದ ಪುಷ್ಯ ಶುದ್ಧ ಏಕಾದಶಿ ವೈಕುಂಠ ಏಕಾದಶಿ ಆಗಿದೆ. ಧನುರ್ಮಾಸವು ಎಲ್ಲ ದೇವಾನುದೇವತೆಗಳಿಗೆ ಅತ್ಯಂತ ಪ್ರಿಯ ಸಮಯವಾಗಿದ್ದು, ಧನುರ್ಮಾಸದಲ್ಲಿ ಈ ಏಕಾದಶಿ ಬರುವುದರಿಂದ ಸರ್ವ ದೇವೋತ್ತಮ ವೈಕುಂಠದ ಒಡೆಯ ಮಹಾವಿಷ್ಣುವಿಗೆ ವಿಶೇಷ ಅನುಗ್ರಹವನ್ನು ಕೊಡುವಂತಹದ್ದು, ಮಹಾವಿಷ್ಣುವಿಗೆ ಸಂತುಷ್ಟ, ಮಹಾವಿಷ್ಣುವಿಗೆ ಪ್ರಸನ್ನತೆಯನ್ನು ನೀಡುವಂತಹದ್ದು, ಹಿಂದಿನ ಜನ್ಮಗಳ ಈ ಜನ್ಮದ ಎಲ್ಲ ರೀತಿಯ ಸಂಚಿತ ಆಗಾಮಿ ಕರ್ಮಗಳನ್ನು ಕೂಡ ನಾಶಪಡಿಸಿ ವೈಕುಂಠವನ್ನೇ ಕೊಡುವಂತಹ ಏಕಾದಶಿಯಾಗಿದೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಕುರುಕುಲದ ಅಧೀಶ ಆಚಾರ್ಯ ಭೀಷ್ಮರು ತಾವು ಇಚ್ಛಾಮರಣಿಯಾಗಿದ್ದು, ತನ್ನ ಸಾವು ಉತ್ತರಾಯಣವು ಬರಬೇಕು, ಆ ಉತ್ತರಾಯಣದ ಸಂದರ್ಭದಲ್ಲಿ ತಾವು ಸಾಯುತ್ತೇನೆ, ಆಗ ವೈಕುಂಠದ ಬಾಗಿಲು, ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬುದಾಗಿ ಕಾದು ಕುಳಿತಿರತಕ್ಕಂತಹ ವಿಶೇಷ ಪುಣ್ಯಕಾಲ ಧನುರ್ಮಾಸದ ಈ ವೈಕುಂಠ ಏಕಾದಶಿಯ ದಿವಸ. 33 ಕೋಟಿ ದೇವತೆಗಳು ಕೂಡ ಭಗವತ್ ಪ್ರೀತಿಗಾಗಿ ಈ ಏಕಾದಶಿಯನ್ನು ಆಚರಿಸುತ್ತಾರೆ. ನಾವು ಈ ಏಕಾದಶಿಯನ್ನು ಆಚರಿಸುವುದರಿಂದ 33 ಕೋಟಿ ದೇವತೆಗಳು ಕೂಡ ಅತ್ಯಂತ ಪ್ರೀತರಾಗಿ ಅನುಗ್ರಹಿಸುತ್ತಾರೆ. ಅದರಿಂದ ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ ಎಂಬ ಹೆಸರನ್ನು ಕೂಡ ಈ ಏಕಾದಶಿಗೆ ಹೇಳಲಾಗಿದೆ. ಇದರ ಬಗೆಗಿನ ಪುರಾಣದ ಒಂದು ಕಥೆಯು ಹೀಗೆ ಹೇಳುತ್ತದೆ. ಹಿಂದೆ ಗೋಕುಲ ಎಂಬ ಪುಣ್ಯ ನಗರಿಯಲ್ಲಿ ವೈಖಾನಸ ಎಂಬ ಮಹಾರಾಜ ಅತ್ಯಂತ ಧರ್ಮಿಷ್ಠನಾಗಿ ರಾಜ್ಯವನ್ನು ಆಳುತ್ತಿದ್ದ. ಸಕಲ ವೇದವನ್ನು ತಿಳಿದಿರತಕ್ಕಂತಹ ಜ್ಞಾನಿಗಳಾದ ಬ್ರಾಹ್ಮಣೋತ್ತಮರು, ಉತ್ತಮ ಪ್ರಜೆಗಳು ಕೂಡ ಅವನ ಆಸ್ಥಾನದಲ್ಲಿ ನೆರೆದಿದ್ದರು. ಅಂತಹ ವೈಖಾನಸ ರಾಜನಿಗೆ ಒಂದು ದಿವಸ ಸ್ವಪ್ನದಲ್ಲಿ ಬೆಳಗಿನ ಜಾವದಲ್ಲಿ ಅವನ ತಂದೆ ಬಂದು, ಮಗನೇ, ನನಗೆ ದುರ್ಗತಿ ಇದೆ, ನರಕದಲ್ಲಿದ್ದೇನೆ, ಯಾವುದೋ ಪಾಪಕರ್ಮದಿಂದ ಇಂತಹ ದೊಡ್ಡ ಅನರ್ಥಕ್ಕೆ ಕಾರಣವಾಗಿದೆ. ಮಗನಾದ ನೀನು ವಿಶೇಷವಾದ ಪುಣ್ಯಕರ್ಮಗಳನ್ನು, ದಾನ ಧರ್ಮಗಳನ್ನು ಮಾಡಿ ನನಗೆ ಮುಕ್ತಿಯನ್ನು ಕೊಡುವ, ವೈಕುಂಠವನ್ನು ಕೊಡುವ ಕೆಲಸವನ್ನು ಮಾಡು ಎಂಬುದಾಗಿ ತಂದೆ ಬಂದು ಸ್ವಪ್ನದಲ್ಲಿ ಹೇಳಿದ ಈ ವಿಷಯವನ್ನು ಬ್ರಾಹ್ಮಣೋತ್ತಮರಿಗೆ ಹೇಳುತ್ತಾನೆ. ಬ್ರಾಹ್ಮಣೋತ್ತಮರು ತಾವು ಯೋಗದೃಷ್ಟಿಯಿಂದ ಅನೇಕ ವಿದ್ಯೆಗಳನ್ನು ತಿಳಿದಿರತಕ್ಕಂತಹ ಜ್ಞಾನಿಗಳಾದ ಪರ್ವತ ಋಷಿಗಳ ಹೆಸರನ್ನು ವೈಖಾನಸ ರಾಜನಿಗೆ ಹೇಳುವಾಗ, ದೂರದ ನಿರ್ಜನ ವಾತಾವರಣದಲ್ಲಿ ಆಶ್ರಮ ಪ್ರದೇಶದಲ್ಲಿ ಕುಳಿತಿದ್ದ ಪರ್ವತ ಋಷಿಗಳಲ್ಲಿ ಈ ಸ್ವಪ್ನದ ಬಗೆಗೆ ತಾನು ಕೇಳಿ ತಂದೆಯ ಸದ್ಗತಿಯ ಬಗ್ಗೆ ಪರ್ವತ ಋಷಿಗಳಲ್ಲಿ ವೈಖಾನಸ ರಾಜನು ಪ್ರಶ್ನೆ ಮಾಡುವಾಗ, ರಾಜ, ವೈಕುಂಠ ಏಕಾದಶಿಯ ಆಚರಣೆಯಿಂದ ನಿನ್ನ ತಂದೆಗೆ ಖಂಡಿತವಾಗಿ ಮುಕ್ತಿ ಸಿಗಲು ಸಾಧ್ಯವಿದೆ. ಮುಕ್ಕೋಟಿ ದೇವತೆಗಳ ಪ್ರಿಯವಾದ ಈ ಏಕಾದಶಿಯನ್ನ ನೀನು ಆಚರಣೆ ಮಾಡಿ ಅನೇಕ ರೀತಿಯ ದಾನ ಧರ್ಮಾದಿಗಳನ್ನು ನಡೆಸು, ಅದರ ಪುಣ್ಯವನ್ನು ನಿನ್ನ ತಂದೆಗೆ ಧಾರೆ ಎರೆದು ಕೊಡು ಎಂಬುದಾಗಿ ಪರ್ವತ ಋಷಿಗಳು ಹೇಳುವಾಗ ಅದನ್ನು ವೈಖಾನಸ ರಾಜ ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಮಾಡಿ ಅದರ ಪುಣ್ಯದ ಫಲವನ್ನು ತನ್ನ ತಂದೆಗೆ ದೊರಕಿಸಿದ. ಇದರಿಂದಾಗಿ ಭಗವಂತನ ಅನುಗ್ರಹದಿಂದ ಅವನಿಗೆ ವೈಕುಂಠ ಪ್ರಾಪ್ತಿ ಆಗುತ್ತದೆ. ಇಂತಹ ಅತ್ಯಂತ ಮಹತ್ವವಾದ ಏಕಾದಶಿ ತಿಥಿಯು ಜನವರಿ 9 ತಾರೀಕು ಗುರುವಾರದಂದು ಪ್ರಾರಂಭವಾಗಿ ಮರುದಿವಸ ಜನವರಿ 10ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10 ಗಂಟೆ 20 ನಿಮಿಷದವರೆಗೆ ಇರುತ್ತದೆ. ಅದರಿಂದ ಏಕಾದಶಿ ತಿಥಿಯು ಗುರುವಾರದಂದು ಹೆಚ್ಚು ಇದ್ದರೂ 10ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಏಕಾದಶಿ ತಿಥಿ ಇರುವುದರಿಂದ ಶುಕ್ರವಾರ ಅಂದರೆ ಡಿಸೆಂಬರ್ 10ನೇ ತಾರೀಕು ಇಂದೇ ಏಕಾದಶಿ ಉಪವಾಸವನ್ನು ನಾವು ಆಚರಣೆ ಮಾಡಬೇಕು. ಈ ದಿನ ನಿರ್ಜಲ ಉಪವಾಸವಿದ್ದು ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ಧ್ಯಾನಿಸುತ್ತಾ ಉಪವಾಸ ಯಥಾಶಕ್ತಿ ಜಾಗರಣೆಯನ್ನು ಕೂಡ ರಾತ್ರಿ ನಡೆಸಿ ಮರುದಿವಸ ಬೆಳಿಗ್ಗೆ 6 ಗಂಟೆಗೆ ಪೂಜೆ ಆರಂಭಿಸಿ ಬೆಳಿಗ್ಗೆ 7:30 ಒಳಗಡೆ, ಕಡೆ ಪಕ್ಷ 8:20 ಒಳಗಡೆ ಪಾರಣೆ ಅಥವಾ ಭೋಜನವನ್ನು ಮುಗಿಸಬೇಕು. ಈ ಏಕಾದಶಿಯ ಪೂರ್ಣ ನಿರ್ಜಲ ಉಪವಾಸವನ್ನು ಶ್ರೀ ಹರಿಪ್ರೀತಿಗಾಗಿ ಪೂರ್ಣ ದಿನವನ್ನು ಆಚರಿಸಿ ಮರುದಿವಸ ದ್ವಾದಶಿಯ ದಿನವೂ ಶ್ರೀಮನ್ನಾರಾಯಣನಿಗೆ ಪೂಜೆ, ವಿಷ್ಣು ಸಹಸ್ರನಾಮಾರ್ಚನೆ ಪೂಜೆಗಳನ್ನು ಮಾಡಿ ಮನೆಯಲ್ಲಿಯೇ ಶುದ್ಧರಾಗಿ ತಯಾರಿಸಿದ ನೈವೇದ್ಯಗಳನ್ನು ಭಗವಂತನಿಗೆ ಅರ್ಪಿಸಿ ಪೂಜಿಸಬೇಕು. ವೈಕುಂಠ ಏಕಾದಶಿ ವ್ರತಾಚರಣೆ ಸಂಪೂರ್ಣ ಫಲಪ್ರಾಪ್ತಿಗಾಗಿ ದ್ವಾದಶಿ ದಿವಸ ಬೆಳಿಗ್ಗೆ ಪಾರಣೆಗಿಂತ ಮೊದಲು ಶ್ರೇಷ್ಠ ವಿಪ್ರರಿಗೆ ದೀಪದಾನ, ವಸ್ತ್ರದಾನ, ಯಥಾಶಕ್ತಿ ಧಾನ್ಯ ದಾನಾದಿಗಳನ್ನು ಅಥವಾ ಜಲಕುಂಭದಾನವನ್ನು ನಡೆಸಿದರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. ವೈಕುಂಠ ಏಕಾದಶಿಯ ದಿನ ತಿರುಪತಿ ಶ್ರೀನಿವಾಸ ಕ್ಷೇತ್ರ ದರ್ಶನ, ಲಕ್ಷ್ಮೀ ವೆಂಕಟೇಶ್ವರ ದೇವರ ದೇವಾಲಯ ದರ್ಶನ, ಶ್ರೀರಾಮ, ವಿಷ್ಣು, ಕೃಷ್ಣ, ತಿರುಪತಿ, ಪಂಢರಪುರ, ಉಡುಪಿ ಕ್ಷೇತ್ರ ದರ್ಶನ ಇತ್ಯಾದಿಗಳನ್ನು ಮಾಡುವುದು. ಇನ್ನು ಪುಣ್ಯನದಿ ಸ್ನಾನ, ಗೋಪೂಜೆ, ತುಳಸಿ ಪೂಜೆಗಳನ್ನು ನಡೆಸುವುದು ಕೂಡ ವಿಶೇಷ ಫಲದಾಯಕವಾಗಿದೆ. ವರ್ಷವಿಡೀ ಉತ್ತಮ ಯಶಸ್ಸು ಲಭಿಸಲು ವೈಕುಂಠ ಏಕಾದಶಿ ಉಪವಾಸ ನಮಗೆ ಕಾರಣವಾಗುತ್ತದೆ ಎಂದು ಹೇಳುತ್ತಾ ಎಲ್ಲರಿಗೂ ಆ ಶ್ರೀಮನ್ನಾರಾಯಣನ ವಿಶೇಷ ಅನುಗ್ರಹ ಸದಾ ದೊರಕಲಿ ಎನ್ನುತ್ತಾ ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು.